ನಮಗೆ ಮೋಸ ಮಾಡಿದವರ ಅಂತ್ಯ ಸಂಸ್ಕಾರಕ್ಕೆ ತಪ್ಪದೇ ಹೋಗ್ಬೇಕು. ಯಾಕಂದ್ರೆ ಅವರು ಕೊನೆಯಲ್ಲಿ ಏನನ್ನು ತೆಕ್ಕೊಂಡು ಹೋಗ್ತಿದ್ದಾರೆ ಎಂದು ನೋಡ್ಲು.
ಪ್ರಪಂಚದಲ್ಲಿ ಯಾವ ವ್ಯಕ್ತಿ ಜೊತೆ ಬೇಕಾದ್ರೂ ಜಗಳ ಮಾಡಿ ಪರವಾಗಿಲ್ಲ, ಆದ್ರೆ ಅಪ್ಪ ಅಮ್ಮನ ಜೊತೆ ಮಾತ್ರ ಯಾವತ್ತೂ ಜಗಳ ಮಾಡಕ್ ಹೋಗ್ಬೇಡಿ. ಈ ಪ್ರಪಂಚದಲ್ಲಿ ಎಲ್ಲ ಬೇಡ ಅಂತ ನಿಮ್ ಬಿಟ್ಟಾಗ್ಲೂ ಕೊನೆಗಾಗೋದು ಅಪ್ಪ ಅಮ್ಮನೇ. ಏನಂತೀರಾ ಫ್ರೆಂಡ್ಸ್? ಕಾಮೆಂಟ್ ಮಾಡಿ, ಫಾಲೋ ಮಾಡೋದ್ ಮರಿಬೇಡಿ.
ಇನ್ನೊಬ್ಬರನ್ನ ಸರಿ ಇಲ್ಲ ಎಂದು ಹೇಳಬೇಕಂದ್ರೆ ಮೊದಲು ಹೇಳುವವರು ಸರಿ ಇರಬೇಕು. ಅವರು ಸರಿ ಇದ್ರೆ ಮಾತ್ರ ಬೇರೆಯವರ ಅರ್ಹತೆ ಬಗ್ಗೆ ಮಾತನಾಡುವ ಯೋಗ್ಯತೆ ಇರ್ತದೆ. ಏನಂತೀರಾ ಫ್ರೆಂಡ್ಸ್? ಕಾಮೆಂಟ್ ಮಾಡಿ, ಫಾಲೋ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಮತ್ತಷ್ಟು ವಿಡಿಯೋ ಮಾಡಲು ಸಹಾಯವಾಗುತ್ತೆ. ಲೈಕ್ ಮಾಡಿ ಫ್ರೆಂಡ್ಸ್.
ಜೀವನದಲ್ಲಿ ಎಲ್ಲಾ ರೀತಿಯ ಪಾಠವನ್ನು ಕಲ್ತೀವಿ, ಆದ್ರೆ ಯಾರನ್ನು ನಂಬಬೇಕು, ಯಾರನ್ನು ನಂಬಬಾರ್ದು ಅನ್ನೋದನ್ನ ಸಾಯೋ ತನಕ ಕಲಿಯೋಕಾಗ್ಲ. ಸಂಪಾದನೆ ಬಗ್ಗೆ ಯೋಚನೆ ಮಾಡಿ, ಸಂಬಂಧಿಕರ ಬಗ್ಗೆ ಅಲ್ಲ. ಸಂಪಾದನೆ ಚೆನ್ನಾಗಿದ್ರೆ ಊರಲ್ಲಿರುವವರೆಲ್ಲ ಸಂಬಂಧಿಕರೇ. ಹಣದ ಮೂಲಕ ಗಳಿಸುವುದು ಎಂದಿಗೂ ಶಾಶ್ವತವಲ್ಲ. ಪ್ರೀತಿ, ವಿಶ್ವಾಸ, ಮಾನವೀಯತೆಯಿಂದ ಗಳಿಸುವ ಸ್ನೇಹ ಸಂಬಂಧಗಳೇ ಕೊನೆವರೆಗೂ ಶಾಶ್ವತ. ಒಬ್ಬರ ನಿಜ ಬಣ್ಣ ತಿಳಿಯಕ್ಕೆ ದೂರದಿಂದಲೇ ನೋಡ್ಬೇಕು. ಕಾರಣ ಹತ್ರದಲ್ಲಿದ್ದಾಗ ನಮ್ಮವರಂತೆ ಇರ್ತಾರೆ.